ಶ್ರೀ ಮೋಕ್ಷ ಕಲ್ಯಾಣ ಸಂಪುಟ ಸೋಪಾನ ಹನ್ನೆರಡು. ತೆರೆದಂತೆ ಪುಣ್ಯದ್ವಾರವು ಅರಳಿದಂತೆ ಸೌಭಾಗ್ಯ ಸುಮವು. ತೆರಳಲಂತೆ ಅವರೀರ್ವರು ಆ ನಗ್ನ ಮಹರ್ಷಿಯ ಬಳಿಗೆ ಇದ್ದ ಮುನಿಯಲ್ಲಿಯೇ ಶಾಂತ ಭಾವದಲ್ಲಿ ಪ್ರತಿಮಾಯೋಗಮಗ್ನನಾಗಿ ಬಿಡದೆ ಕಡದಿರಲವನ ಮೈಯನ್ನು ಹಾವದೇಹಕ್ಕೆ ಮುತ್ತಿದ ಇರುವೆಗಳ ರಾಶಿ ಕಂಡದನು ಕಡುನೊಂದು ಚೇಳಿನಿಯ ಒರೆಸಿಕೊಳ್ಳುತ್ತ ಒತ್ತಿ ಬರುವ ಕಣ್ಣೀರನು ಜಪಿಸುತ್ತ ಪಂಚನಮಸ್ಕಾರ ಮಂತ್ರವನು ತೆಗೆದೆಸೆದಳು ದೂರಕ್ಕೆ. ಮುನಿಯ ಕೊರಳಲ್ಲಿ ತೂಗಿದ್ದ ಆ ಕೊಳೆ ತೊಣಗಿದ ಸರ್ಪವನ್ನು ಅಂತೆ ತೆಗೆದಳು ಮುನಿಯ ಮೈಗೆ ಹತ್ತಿದ ಇರುವೆಗಳನ್ನು ಬಳಿಕ ಒರೆಸಿ ಅವನ ಮೈಯನ್ನು ಶುದ್ಧ ವಸ್ತ್ರದಲ್ಲಿ ಲೇಪಿಸಿದಳು ಚಂದನವನು. ಅನಿತರಲಿ ಮುಗಿದಿರಲು ಧ್ಯಾನವು ಕಣ್ತೆರೆದನಾ ಮುನಿಯೋ ತೆರೆವಂತೆ ಪುಣ್ಯದ್ವಾರವೋ ಅರಳಿದಂತೆ ಸೌಭಾಗ್ಯ ಸುಮವು. ಮುನಿಯಾದರೋ ದೃಷ್ಟಿಸಿ ನೋಡಿ ಎದುರಿದ್ದ ಅವರೀರ್ವರನು ಆಶೀರ್ವದಿಸಿದನವರೆಗೆ ಸದ್ಧರ್ಮವೃದ್ಧಿರಸ್ತು ಶ್ರೇಯೋಭಿವೃದ್ಧಿರಸ್ತು ಎಂದು ನವನೀತದಂತಿರಲವನ ವಾಣಿಯೂ. ಹಾ ಶ್ರೀ ಮೋಕ್ಷ ಕಲ್ಯಾಣ ಸಂಪುಟ ಮಹಾವೀರ ಮಹಾದರ್ಶನದ ಸೋಪಾನ ಹನ್ನೆರಡರಲ್ಲಿ ಮಹಾಕವಿ ಡಾಕ್ಟರ್ ತಾರಾಶೇಖರ್ ಅವರು ಹೀಗೆ ಹೇಳುತ್ತಿದ್ದಾರೆ. ಹಬ್ಬಬ್ಬಾ, ಆ ತೆರಳಂತೆ ಅವರೀರ್ವರು ಆ ನಗ್ನ ಮುನಿಗಳ ಬಳಿ ಹೋಗ್ತಾರೆ. ಶಾಂತ ಭಾವದಲ್ಲಿ ಪ್ರತಿಮಾಯೋಗ ಮಗ್ನನಾಗಿ ಆ ಮಹಾವೀರ ಮುನಿಗಳು ತಪಸ್ಸು ಮಾಡ್ತಾ ಇದ್ದಾರೆ. ಅವರ ಕೊರಳಿನಲ್ಲಿ ಹಾವದೇಹ ಇದೆ, ಮುದ ಅಸಂಖ್ಯಾತ ಇರುವೆಗಳು ಅವರ ದೇಹವನ್ನು ಮುತ್ತಿಕೊಂಡಿದೆ. ಅದನ್ನು ಕಂಡು ಚೇಳಿನಿ ಬಹಳ ನೋವಿಗೆ ಒಳಗಾಗುತ್ತಾಳೆ. ಕಣ್ಣೀರು ಧಾರೆರೆಯುತ್ತ ಪಂಚ ನಮಸ್ಕಾರವನ್ನು ಹೇಳುತ್ತಾ ದೂರಕ್ಕೆ ಸತ್ತ ಹಾವನ್ನು ಎಸೀತಾಳೆ. ಹಾಗೆ ಆ ಸರ್ಪವನ್ನು ಎಸೀತಾಳೆ. ಹಾಗೆ ಮುನಿಯ ಮೈಗೆ ಮೆತ್ತಿದ್ದ ಇರುವೆಗಳನ್ನು ಕೂಡ ಅವು ಸಾಯಬಾರದು ಹಾಗೆ ಮೆಲ್ಲನೆ ಆ ದೇಹದಿಂದ ಬೇರ್ಪಡಿಸ್ತಾಳೆ ಶುದ್ಧ ವಸ್ತ್ರದಲ್ಲಿ. ಆ ಮತ್ತೆ ಶುದ್ಧ ಲೇಪಿಸಿದಳು ಚಂದನವನು. ಯಾಕೆಂದರೆ ಆ ಒಂದು ಆಂಟಿಬಯೋಟಿಕ್. ಮುನಿಗಳಿಗೆ ದೇಹ ನಶ್ವರ, ಆದರೂ ನೋಡ್ತಾರೆ ಮುನಿ ಆ ದೇಹದ ತುಂಬ ಚಂದನವನ್ನು ಹಚ್ಚುತ್ತಾಳೆ. ಹೀಗಿರುವಾಗ ಆ ಮುನಿಯ ಧ್ಯಾನ ಮುಗಿಯುತ್ತೆ, ಕಣ್ತೆರಿತಾರಂತೆ. ಯಾವ ರೀತಿಯಿಂದ? ಪುಣ್ಯದ್ವಾರವೊರಳಿದಂತೆ, ಪುಣ್ಯದ ಬಾಗಿಲು ತೆರೆದಂತೆ ಸೌಭಾಗ್ಯ ಸುಮ ಅರಳಿದ ಹಾಗೆ ಆ ಅವರ ಕಣ್ಣು ಅವರ ಕಣ್ಣನ್ನು ತೆಗಿತಾರೆ. ಆ ಮುನಿ ಆ ಈಕೆಯನ್ನು ದೃಷ್ಟಿಸಿ ನೋಡಿ, ಆ ಆ ಚಂದ ದೃಷ್ಟಿಸಿ ನೋಡಿ ಅವರೀರ್ವರಿಗೂ ಸದ್ಧರ್ಮ ವೃದ್ಧಿರಸ್ತು ಶ್ರೇಯೋಭಿವೃದ್ಧಿರಸ್ತು ಎಂದು ಅವರಿಗೆ ಆ ನವನೀತದಂತಿರಲ್ಲ, ನವನೀತ ಅಂದರೆ ಬೆಣ್ಣೆ, ಬೆಣ್ಣೆಯಂಥ ಮಾತುಗಳು ಬರ್ತವಂತೆ. ಕೇಳಿನಿ ಮತ್ತು ಅವಳ ಪತಿಗೆ ಸದ್ಧರ್ಮ ವೃದ್ಧಿರಸ್ತು ಎಂದು ಆಶೀರ್ವಾದವನ್ನು ಮಾಡ್ತಾರಂತೆ.